ಈ ವಿಡಿಯೋನ ಶೇರ್ ಮಾಡಿ, ಹಾಗೆಯೇ ಈ ವಿಡಿಯೋನ ಎಲ್ಲರೂ ಕೂಡ ನೋಡಿ ಮತ್ತು ಈ ವಿಡಿಯೋಗೆ ಕಮೆಂಟ್ ಮಾಡಿ. ದಯವಿಟ್ಟು ಎಲ್ಲರೂ ಕೂಡ ಈ 3 ದಿವಸ ಅರಮನೆ ಮೈದಾನಕ್ಕೆ ಬನ್ನಿ. 23, 24, 25 ತುಂಬಾ ವಿಶೇಷವಾಗಿರುತ್ತೆ. ಇದು ತುಂಬ ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಮೇಳ. ಈ ಒಂದು ಸಿರಿಧಾನ್ಯ ಮೇಳನ ಮಿಸ್ ಮಾಡಿಕೊಂಡ್ರೆ ನಿಜವಾಗ್ಲೂ ನೀವು ತುಂಬಾ ಮಿಸ್ ಮಾಡ್ಕೋತೀರ ಅಂತ ಅನಿಸುತ್ತೆ. ಈ ಒಂದು ಸಿರಿಧಾನ್ಯ ಮೇಳದಲ್ಲಿ ಎಲ್ಲ ರೀತಿಯ ನಿಮಗೆ ಎಷ್ಟೊಂದು ಸ್ಟಾಲ್ಗಳಿದೆ ಅಂದರೆ ನಾವು ನಿಜವಾಗ್ಲೂ ಇಷ್ಟೊಂದು ನೋಡ್ಬೋದಾ, ಇಷ್ಟೊಂದು ವಿಶೇಷತೆ ಇದೆಯಾ ಅಂತ ಅನಿಸುತ್ತೆ.
ಬೆಲ್ಲ ಬೆಲ್ಲ ಉಪಯೋಗಿಸಿ ಅಂತ.
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಒಮ್ಮೆ ಭೇಟಿ ನೀಡಿ ಅರಮನೆ ಮೈದಾನಕ್ಕೆ. ಗೇಟ್ ನಂಬರ್ 3ನಲ್ಲಿ ನಡೀತಾ ಇದೆ ಈ ಒಂದು ಸಿರಿಧಾನ್ಯ ಮೇಳ. ತುಂಬ ಜನ ರೈತರು ಹೊರಗಡೆಯಿಂದ ಬಂದು ಈ ಒಂದು ಸಿರಿಧಾನ್ಯ ಮೇಳವನ್ನು ವೀಕ್ಷಣೆ ಮಾಡಿ ಹಲವಾರು ಪದಾರ್ಥಗಳನ್ನು ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ನಾವು ಕೂಡ ನೋಡಿದ್ದೇವೆ. ಸೊ ಬೆಂಗಳೂರಿಗರು ಯಾಕೆ ಮಿಸ್ ಮಾಡ್ಕೋತೀರಾ? ಬೆಳಿಗ್ಗೆ ಆದರೆ ಬೆಳಿಗ್ಗೆ, ಸಂಜೆ ಆದರೆ ಸಂಜೆ ಒಮ್ಮೆನಾದರೂ ಭೇಟಿ ನೀಡಿ. ಅಂತರಾಷ್ಟ್ರೀಯ ಸಿರಿಧಾನ್ಯ ಮೇಳ 2025ನ್ನು ಮುಖ್ಯ ಅತಿಥಿಗಳಾಗಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು DK. Shivakumar sir ಅವರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಂತರ ಎಲ್ಲರಿಗೂ ಒಂದು ಸಲಹೆಯನ್ನು ನೀಡಿದರು. ಅದು ಸಿರಿಧಾನ್ಯ ಮೇಳ. ಸಿರಿಧಾನ್ಯ ಮೇಳದಿಂದ ರೈತರಿಗೆ ಮತ್ತು ನಮ್ಮ ಆರೋಗ್ಯಕ್ಕೆ ಮತ್ತು ನಮ್ಮ ಒಂದು ಚಟುವಟಿಕೆಗೆ, ದಿನನಿತ್ಯ ಚಟುವಟಿಕೆಗೆ ಎಷ್ಟು ಉಪಯೋಗ ಆಗುತ್ತೆ ಅಂತ.
ಬೇಲ್ದಣ್ಣು ಅನ್ನೋದು ನಾಡಣ್ಣಾಗಿತ್ತು ಮತ್ತೆ ಕಾಡಿನ ಹಣ್ಣಿದು ಸುಮಾರು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಿರಿಯ ನಾಗರಿಕರು ಅಂದ್ರೆ ಇಲ್ಲಿಂದ 150 ವರ್ಷದಿಂದ 200 ವರ್ಷದ ಹಿಂದೆ ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದು ತಿಂತು ಜೀವನ ಮಾಡ್ತಿದ್ರು. ಅವ್ರಿಗೆ ಯಾವುದೇ ಹೃದಯ ರೋಗ, ರಕ್ತದ ಒತ್ತಡ ಆಗ್ತಿರ್ಲಿಲ್ಲ. ಹಂಗಾಗಿ ಈ ಬೇಲ್ದಣ್ಣನ್ನ ಈಗಿನ ನಾಗರಿಕರು ಮರ್ತಿರೋದ್ರಿಂದ ಎಲ್ಲ ಪ್ರತಿಯೊಂದು ಕಾಯಿಲೆ ಎಲ್ಲ ಬಂದಿರೋದ್ರಿಂದ ಇನ್ನ ಪುನರ್ವಾಗಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಪರಿಚಯಿಸ್ತಾ ಇದ್ದೀವಿ. ಹಂಗಾಗಿ ಎಲ್ಲ ನಾಗರಿಕರು ಇದರ ಉಪಯೋಗ ಪಡ್ಕೊಂಡು ಗಿಡಗಳನ್ನ ಬೆಳೆಸಿ ಮುಂದಿನ ಪೀಳಿಗೆ ಉಳಿಸ್ಬೇಕು ಅಂತ ಹೇಳ್ತಾ ಇದ್ದೀವಿ.
Okay sir, thank you.
To the government of Karnataka for ornamenting such a great occasion. And I feel privileged to be in this great state of India. I appreciate the Department of Agriculture, Government of Karnataka and the
ಎಲ್ಲ ಇತರೆ ಮುಖಂಡರೇ, ಅಧಿಕಾರಿ ಮಿತ್ರರೇ, ಸ್ನೇಹಿತರು, ಇವತ್ತು
ಸ್ನೇಹಿತರೆ ನಮಸ್ಕಾರ. ನೋಡಿ, ನಮ್ಮ ಬೆಕ್ಕ ರಾಘವೇಂದ್ರ ಸರ್ ಮತ್ತು ನಮ್ಮ ಚಂದ್ರಪಟ್ಟಣದ ರಾಜಪುರದ ಲಕ್ಷ್ಮೀ ಸರ್ ಬಂದಿದ್ದರು. ಸೊ ಈ ಒಂದು ಮಿಲೆಟ್ಸ್ ಕಾರ್ಯಕ್ರಮದಲ್ಲಿ ನಮ್ಗೆ ಸಿಕ್ಕಿದ್ರು, ತುಂಬ ಖುಷಿ ಆಯಿತು. ಸೊ ಏನು ಹೇಳ್ತಾರೆ ನೋಡೋಣ. ಸರ್, ಹೇಗಿತ್ತು?
ಸರ್, ಇವಾಗ ಬಂದಿದ್ದೀವಿ, ಒಂದು ಸ್ವಲ್ಪ ಸ್ಟಾಲ್ಗಳನ್ನ ನೋಡಿದ್ದೀವಿ. ಇಲ್ಲಿ ಹೆಂಗಾಗುತ್ತೆ ಅಂದರೆ ನಾವೇನೋ ಒನ್ ಅವರಲ್ಲಿ ಮುಗಿಸ್ಬೋದು ಅಂತ ಅನ್ಕೊಂಡು, ಇದು ಒನ್ ಅವರಲ್ಲಿ ಮುಗಿಸೋ ಥರ ಇಲ್ಲ. ನಮಗೆ ಒಂದು ಕಂಪಾರ್ಟ್ಮೆಂಟ್ ಮುಗಿಸೋ ಹೊತ್ತಿಗೆ ಹೆಚ್ಚು ಕಮ್ಮಿ 2 ಅವರ್ ತಗೊಂಡೈತೆ.
ಹೌದೌದು.
ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ಬಂದಿದ್ದೀವಿ. ಒಳ್ಳೆ ರೈತರಿಗೆ ಉಪಯೋಗ ಆಗೋ ಮಟ್ಟದಲ್ಲಿದೆ. ಮತ್ತು ಇದನ್ನು ನಮ್ಮ ರೈತರು ಇನ್ನು ಇವತ್ತು ಪ್ರಾರಂಭ ಆಗಿದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಭಾಗವಹಿಸಿ ಇಲ್ಲಿ ಅವ್ರಿಗೆ ಅನುಕೂಲ ಆಗುವಂಥ ವಿಷಯಗಳನ್ನ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಸಾವಯವ ಕೃಷಿ ಬಗ್ಗೆ ಮತ್ತು ಸಿರಿಧಾನ್ಯಗಳನ್ನು ಬೆಳೆಯೋದು ಮತ್ತು ಆ ಸಿರಿಧಾನ್ಯಗಳನ್ನು ಪ್ರಾಡಕ್ಟ್ಗಳನ್ನ ನಾವು ತಯಾರು ಮಾಡಿ ನಾವೇ ಮಾರ್ಕೆಟಿಂಗ್ ಮಾಡೋ ಥರ ಮಾಡಬೇಕು. ಹಂಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುತ್ತೆ.
ಜೊತೆಗೆ ಹೆಲ್ತ್ ಕಾಪಾಡ್ಕೊಳ್ಳೋದು ಸಾಹೇಬ್.
ರಾಘವೇಂದ್ರ ಸರ್,
ಮೇಳ ನಿಜವಾಗ್ಲೂ ಒಂದು ಬಡವರ ಮೇಳ ಆಗಿತ್ತಿದು. ಯಾಕೆಂದರೆ ರಾಗಿ ಅಂದರೆ ಒಂದು ಕೀಳಿರಿಮೆ ಇತ್ತು, ರಾಗಿ ಊಟ ಮಾಡ್ತಾನೆ, ಮುದ್ದೆ ಊಟ ಮಾಡ್ತಾನೆ.
ಹೌದು ಹೌದು
ಇವತ್ತು ಅಂತಾರಾಷ್ಟ್ರೀಯ ಬ್ರ್ಯಾಂಡಾಗಿ ಬೆಳೀತಾ ಇದೆ ಅಂದರೆ ನಿಜವಾಗ್ಲೂ ಒಂದು ರೈತನಿಗೆ ಒಂದು ಗೌರವ ಸಿಗ್ತಾ ಇದೆ ಅನ್ನೋ ಇತ್ತೀಚಿನ ದಿನಗಳಲ್ಲಿ ರೈತರಿಗೊಂದು ಗೌರವ ಸಿಗ್ತಾ ಇದೆ. ಯಾಕೆಂದರೆ ಈ ಪದಾರ್ಥಗಳಲ್ಲಿ ವಿಧ ವಿಧವಾದ ಐಟಮ್ಗಳನ್ನ ನಾವು ಮಾಡಿ ಒಂದು ಇಡ್ಲಿ ಆಗ್ಬೋದು, ಸ್ವೀಟ್ಸ್ ಆಗ್ಬೋದು, ರಾಗಿ ಅಂದರೆ ರಾಗಿ ಮುದ್ದೆ, ರಾಗಿ ರೊಟ್ಟಿ ಅನ್ನೋ ಅಂಥ ಕಾಲದಲ್ಲಿ ಇವತ್ತು ನೂರಾರು ಥರ ಐಟಮ್ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ.
ಹೌದು
ಈ ಮುಂದೊಂದು ದಿನ ಈ ರಾಗಿಗೆ ಬ್ರ್ಯಾಂಡ್ ಸಿಗ್ತಾ ಇರೋದು ನಮಗೆ ನಿಜವಾಗ್ಲೂ ಸಂತೋಷ ಆಗ್ತಾ ಇದೆ. ಅದೇ ಇವತ್ತು ಏನಾಗಿದೆ, ವರ್ತಕರು ಬ್ರ್ಯಾಂಡ್ ಮಾಡ್ಕೊಂಡು ಇಲ್ಲಿ ಕಂಡಿದ್ದೇನು ಅಂದರೆ ನಮ್ಮ ಪದಾರ್ಥನ ವರ್ತಕರು ಬ್ರ್ಯಾಂಡ್ ಮಾಡ್ಕೊಂಡು ಮಾರ್ತಾ ಇದ್ದಾರೆ.
ಹೌದು
ಆದರೆ ರೈತರು ಅವರು ಸರ್ಕಾರ ಮುಂದಾಗಿ ಅವ್ರನ್ನ ಒಂದು ಬ್ರ್ಯಾಂಡಾಗಿ ಕ್ರಿಯೇಟ್ ಮಾಡಿ ಅವ್ರಿಗೆ ನೇರವಾಗಿ ಸಿಗಬೇಕು ಅನ್ನೋದು ನನ್ನ ಆಸೆ. ಯಾಕೆಂದರೆ ಇವತ್ತು ರೈತ ಉದ್ಯಮಿದಾರರಾಗಿ ರೈತ ಬ್ರ್ಯಾಂಡ್ ಆಗಬೇಕು, ಇವತ್ತು ಅದಾಗ್ತಾ ಇಲ್ಲ.
ಹೌದು
ಇವತ್ತು ಈ ಬೇರೆಯವರು ಅದನ್ನು ಬ್ರ್ಯಾಂಡ್ ಮಾಡ್ಕೊಂಡು ಮಾರ್ತಾ ಇದ್ದಾರೆ. ಇನ್ನು ಮುಂದಿನ ದಿನದಲ್ಲಿ ರೈತರು ಈ ಬ್ರ್ಯಾಂಡನ್ನು ಹಾಕೊಂಡು ಮಾರೋಂಥ ಒಂದು ಅವಕಾಶನ ಮುಂದಿನ ದಿನದಲ್ಲಿ ಆಗಬೇಕು ಅಂತ ಈ ಒಂದು ಜಾಗದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಹೌದು. Okay sir, thank you.
ಇದು ಆಯುರ್ವೇದಿಕದಿಂದ ಮಾಡಿರೋದು. ಇದರೊಳಗೆ ಬೆಳ್ಳುಳ್ಳಿ, ಲವಂಗ, ದಾಲ್ಚಿನ್ನಿ, ನೀಲಗಿರಿಯಿಂದ ಮಾಡಿರೋದ್ರಿಂದ ಈ ಸಾಮಾನ್ಯ ತಲೆನೋವಿಗೆ, ಶೀತ, ನೆಗಡಿ, ಕೆಮ್ಮು, ಕಫ, ಮಂಡಿ ನೋವು ಇತ್ತಂದ್ರೆ, ಕುತ್ತಿಗೆ ನೋವು ಇತ್ತಂದ್ರೆ, ಕಫ ಆಗಿತ್ತಂದ್ರೆ, ಈ ಇಮ್ಡಿ ಸೀಳ್ತಾ ಇದ್ರೆ, ಇನ್ನು ಕೆಲವರಿಗೆ ಇಸಬು ಗಜ್ಕರಣ ಆಗಿರ್ತಂತ ನೋಡಿ, ಅದಕ್ಕೂ ಕೂಡ ಯೂಸ್ ಮಾಡಬಹುದು.
ಹ್ಞೂ ಹ್ಞೂ
ನೀವು ಮನೇಲಿ 3 ವರ್ಷ ಇಟ್ಟು ಏನು ಕೆಡುವಂಥದ್ದಲ್ಲ ಮೇಡಮ್ ಇದು. ನೋಡಿ, ಈ ರೀತಿ ಮಲಮ್ ಬರುತ್ತೆ. ಈ ಸಾಮಾನ್ಯ ತಲೆನೋವು ಬತ್ತ ಅನ್ಕೊಳ್ಳಿ, ನೀವು ಜಂಡು ಬಾಮ್ ವಿಕ್ಸ್ ಹಣೆ ತುಂಬ ಹಚ್ತಾರೆ ನೋಡಿ, ಆ ರೀತಿ ಹಚ್ಚೋ ಅವಶ್ಯಕತೆ ಇಲ್ಲ.
ಹ್ಞೂ
ಸ್ವಲ್ಪ ಔಷಧಿನ ನೋಡಿ ಮೇಡಮ್, ಇಷ್ಟ ಔಷಧಿನ ಅರ್ಧ ತಲೆ ಬಂದ್ರೆ ಒಂದ್ ಕಡೆ, ಪೂರ್ತಿ ಬಂದ್ರೆ ಎರಡು ಕಡೆ, ಜಸ್ಟ್ ಈ ಥರ ಸೈಡ್ ಹಚ್ಬಿಟ್ರೆ ಸಾಕು ಸರ್, ತಲೆನೋವು ಕಡಿಮೆ ಆಗುತ್ತೆ. ಈ ಶೀತ ಆಗಿ ಕೆಮ್ಮು ಕಫ ಆಗಿತ್ತು ರಾತ್ರಿ ಮಲಗು ಸ್ವಲ್ಪ ಎದೆಗೆ ಹಚ್ಕೊಂಡ್ಬಿಟ್ರೆ ಕಫ ಕೂಡ ಕಡಿಮೆ ಆಗುತ್ತೆ. ಯಾವುದೇ ರೀತಿ ಮೈ ಕೈ ನೋವು ಇತ್ತಾರೆ, back pain, joint pain, muscles ಪೇನ್ಗೆ, ಈ ಕುಂತಿದಾಗ ಮಂಡಿ ಎಲ್ಲ ನೋವು ಬರ್ತಾ ಇರ್ತದೆ, ಸೊಂಟ ನೋವು ಬರ್ತಾ ಇರ್ತದೆ, ಕುತ್ತಿಗೆ ನೋವು, ಎಲ್ಲೇ ನೋವಿದ್ರು ಕೂಡ ರಾತ್ರಿ ಮಲಗಬೇಕಾದ್ರೆ ಹಚ್ಚಿ ಬೆಳಗ್ಗೆ ಸ್ವಲ್ಪ ಬಿಸಿನೀರು ಹಾಕ್ತಾ ಹೋದ್ರೆ ಎಷ್ಟೇ ಹಳೆ ನೋವು ಕೂಡ ಕಡಿಮೆ ಆಗುತ್ತೆ. ಎಲ್ಲ ಆಯುರ್ವೇದಿಕ್ ಮೆಡಿಕಲ್ ಅಲ್ಲಿ ಸಿಗುತ್ತೆ ಮೇಡಮ್ ನಿಮಗೆ.
ಓಕೆ ಸರ್.
ನೀವು ಹೊರಗಡೆ ತೊಗೊಂಡಿದ್ದು 150 ರೂಪಾಯಿ ಇದೆ 50 ಗ್ರಾಮ್ ಔಷಧಿಗೆ.
ಹಾಂ,
ಇಲ್ಲಿ ನಿಮಗೆ ಪ್ರಚಾರಕ್ಕೋಸ್ಕರ 50 ರೂಪಾಯಿ ಡಿಸ್ಕೌಂಟ್ ಮಾಡಿ 100 ರೂಪಾಯಿ ಕೊಡ್ತಾರೆ. ಮನೇಲಿ 3 ವರ್ಷ.
okay sir, thank you.
ಸರ್, ನಂಬಿಕೆ ಸಿರಿಧಾನ್ಯ ಬಾದಾಮಿ ಪೌಡರ್ ರಾಜ್ಯದಲ್ಲಿ ಮೊಟ್ಟ ಮೊದಲು ಮಾರ್ತಿದ್ದೀವಿ. 9 ಸಿರಿಧಾನ್ಯಗಳು ಮತ್ತು 4 ಡ್ರೈ ಫ್ರೂಟ್ಸ್ಗಳು, ಗೋಡಂಬಿ, ಬಾದಾಮಿ, ಪಿಸ್ತಾ, ವಾಲ್ನಟ್ ಹಾಕಿ ಮಾಡಿದ್ದೀವಿ. ಮತ್ತೆ CFT tested ಆಗಿದೆ, IS ಆಗಿದೆ, FS ಆಗಿದೆ, ಟ್ರೇಡ್ ಮಾರ್ಕ್ ಅಪ್ರೂವಲ್ ಆಗಿದೆ. ಈ ಒಂದು ಕೆಜಿ ಬಳಸಿ ನಿಮ್ಗೆ ರಿಸಲ್ಟ್ ಸಿಗ್ಲಿಲ್ಲ ಅಂತಂದ್ರೆ ಹಣನ ವಾಪಸ್ ಕೊಡ್ತೀವಿ, ಅಟ್ ಗ್ಯಾರಂಟಿ. ಯಾವುದೇ ಕಾರಣಕ್ಕೂ ಅನುಮಾನ ಬೇಡ. ಪೂಜ್ಯರಾದ್ರೆ ವೀರೇಂದ್ರ ಹೆಗ್ಗಡೆ ಬಿಡುಗಡೆ ಮಾಡಿರ್ತಕ್ಕಂಥ ಏಕೈಕ ಪ್ರಾಡಕ್ಟ್ ಮೇಡಮ್. ಟೇಸ್ಟ್ ನೋಡ್ಬೋದು, ಟೇಸ್ಟ್ ನೋಡ್ಬೋದು.
Okay sir, thank you.
ಯಾವುದೇ ಬೆಳೆಗಳನ್ನ ಬೆಳಿಬೇಕಾದ್ರೂ ರಾಸಾಯನಿಕ ಗೊಬ್ಬರ ಹಾಕ್ಬೇಕು, ಔಷಧಿ ಹಾಕ್ಲೇಬೇಕು. ಇವತ್ತು 99 ಭಾಗ ಇವತ್ತು ಫುಡ್ ಪಾಯ್ಸನ್ ಆಗಿದೆ. ಆಗ ಮನುಷ್ಯ ವಿಧಿ ಇಲ್ಲದೆ ಬದುಕಲೇಬೇಕು, ತಿಂತಾ ಇದೀವಿ, ಗೊತ್ತು ವಿಷ ತಿಂತಾ ಇದೀವಿ ಅಂತ, ಆದ್ರೂ ಅನಿವಾರ್ಯ ಬದುಕಲೇಬೇಕು. ಅದಕ್ಕೋಸ್ಕರ ಈ ತರ ವರ್ಷ ವರ್ಷ ಸಿರಿಧಾನ್ಯ ಮೇಳಗಳು ನಡೆಸಿ ಜನಗಳಿಗೆ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಸರ್ಕಾರ ಮಾಡ್ತಾ ಇದೆ. ಜನಗಳ ಅರಿವು ಆಗ್ಬೇಕಷ್ಟೇ. ಬನ್ನಿ ಸರ್, ಟೇಸ್ಟ್ ನೋಡಿ, ಸಿರಿಧಾನ್ಯ ಬಾದಾಮಿ ಟೇಸ್ಟ್ ನೋಡಿ.
ಹಾಂ, ಏನು ಮೇಡಮ್ ಇದು?
ಸರ್, ಇದೆಲ್ಲ ರಾಗಿ ಮಿಲೆಟ್ಸ್ ಬೇಸ್ಡ್ ಪ್ರೀಮಿಕ್ಸ್ ಸರ್ ಇದು.
ಸರ್, ನಾವು ರೈತರು ಸರ್. ನಾವು ಚನ್ನಗಿರಿಯಿಂದ ಬೆಂಗಳೂರಿಗೆ ಬಂದಿದ್ದೀವಿ ಕೃಷಿ ಮೇಳಕ್ಕೆ.
ಜೋರಾಗಿ ಹೇಳಿ. ಓಕೆ.
ನಾವಿಲ್ಲಿ ನಮಗೆ ಬೇಕಾದಂಥ ವಸ್ತುಗಳನ್ನು ತಗೊಂಡಿದ್ದೀವಿ. ಅದನ್ನು ಇದು ಕೆಲವೊಂದು ಬೀಜಗಳನ್ನು ಮನೆಯಲ್ಲಿ ಬೆಳೆಯೋಕ್ಕಾಗಿ ತಗೊಂಡಿದ್ದೀವಿ.
ಕೆಲವೊಂದು ಬೀಜಗಳನ್ನ ತಗೊಂಡ್ರಾ? ಓಕೆ.
ಆಮೇಲೆ ಸಣ್ಣ ಮಕ್ಕಳಿಗೆ ತಿನ್ನೋಕ್ಕೆ ತಿನಿಸುಗಳನ್ನು ತಗೊಂಡಿದ್ದೀವಿ.
ಹಾಂ ಹಾಂ.
Okay sir.
ಸ್ನೇಹಿತರೆ, ಈ ಒಂದು ಟೀಮ್ ಚನ್ನಗಿರಿಯಿಂದ ಬಂದಿರೋದಂತೆ. ಸರ್ ನಮಸ್ಕಾರ.
ಹಾಂ, ನಮಸ್ಕಾರ.
ನಿಮ್ಮ ಹೆಸರು ಸರ್?
ಚನ್ನಬಸಪ್ಪ.
ಏನೇನು ತೊಗೊಂಡ್ರಿ ನೀವು, ಏನೇನು ನೋಡಿದ್ರಿ?
ಹುಡುಗರಿಗೆ ಬೇಕಾದ ಹಣ್ಣುಗಳು, ತಿನಿಸುಗಳು.
ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಆನೇಕಲ್ಲಿಂದ ಬಂದಿದ್ದೀವಿ. ನಾವು ಧರ್ಮಸ್ಥಳ ಸಂಘದಲ್ಲಿ ಇದ್ದೀವಿ ಸರ್. ಸೊ ಸದಸ್ಯ ಆಗಿರೋದ್ರಿಂದ ನಮ್ಮನ್ನು ಈ ವರ್ಷ ಕರ್ಕೊಂಡು ಬಂದರು. ಲಾಸ್ಟ್ ಇಯರ್ ಕರೆದ್ರು, ನಮ್ಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಸೊ ಈ ಸತಿ ಬಂದ್ವಿ, ತುಂಬ ಚೆನ್ನಾಗಿದೆ. ತುಂಬ ಐಟಮ್ಸ್ ನೋಡಿದ್ವಿ, ಗೊತ್ತಿಲ್ಲದಿರೋದೆಲ್ಲ ತಿಳ್ಕೊಂಡಿದ್ದೀವಿ. ನಾವು ತುಂಬ ಐಟಮ್ಸ್ ತೊಗೊಂಡಿದ್ದೀವಿ. ಒಂದೊಂದರಲ್ಲೂ ಯೂಸ್ ಇದೆ. ನಾವು ರೈತರಾಗಿ ಅವ್ರಿಗೆ ಬೆಂಬಲ ಕೊಡಬೇಕು. ಈ ಸಿರಿಧಾನ್ಯ ನಡೆಸಿರುವ ಉದ್ದೇಶ ಏನಂದರೆ ಪ್ರತಿಯೊಬ್ಬರಿಗೂ ಇದರ ಬಗ್ಗೆ ಅರಿವನ್ನು ಮೂಡಿಸುವುದು. ಇದರಲ್ಲಿ ಸಿರಿಧಾನ್ಯಗಳ ಬಗ್ಗೆ ತುಂಬ ಹೇಳಿದ್ದಾರೆ, ನಾವು ತಗೊಂಡಿದ್ದೀವಿ. ಮತ್ತು ಒಂದೊಂದು ಸಿರಿಧಾನ್ಯ ಹೇಗಿರುತ್ತೆ ಅಂತ ಅವರೇ ಟೆಸ್ಟಿಂಗ್ ಕೂಡ ನಮಗೆ ಕೊಟ್ಟಿದ್ದಾರೆ. ಟೇಸ್ಟ್ ಚೆನ್ನಾಗಿದೆ. ಇದರಿಂದ ನಮಗೆ ಶಕ್ತಿ, ಆರೋಗ್ಯ ಎಲ್ಲದರಲ್ಲೂ ನಾವು ಅಭಿವೃದ್ಧಿ ಆಗ್ತೀವಿ. ಎಲ್ಲರೂ ಇದೇ ರೀತಿ ಇದನ್ನು ಪ್ರೋತ್ಸಾಹ ಮಾಡಬೇಕು. ಮತ್ತು ವರ್ಷ ವರ್ಷವೂ ಈ ಥರ ಆಗೋದಕ್ಕೆ ಎಲ್ಲರೂ ಬನ್ನಿ, ನೀವು ಬಂದು ಸಹಕರಿಸಿ ಅಂತ ಕೇಳ್ಕೊತಿದ್ದೀವಿ.
Okay madam, thank you. ಈ ರೀತಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇರುತ್ತೆ. ನೀವಂತೂ ಕುಟುಂಬ ಸಮೇತ ಹೋದರೆ ತುಂಬಾ ಒಳ್ಳೆ ಉಪಯುಕ್ತ ಮಾಹಿತಿ ಸಿಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಒಮ್ಮೆ ಭೇಟಿ ನೀಡಿ ಸಿರಿಧಾನ್ಯ ಮೇಳಕ್ಕೆ. ಈ ವಿಡಿಯೋ ತುಂಬ ಉಪಯೋಗ ಆಗುತ್ತೆ ಅಂತ ಅಂದ್ಕೊಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ Snehajeevi Manjegowda. Thank you.